ಕಾರ್, ಬೈಕ್ಗಳನ್ನ ಕಳ್ಳತನ ಮಾಡ್ತಾ ಇದ್ದ ಆರೋಪಿಗಳನ್ನ ಎಸ್ಜೆ ಪಾರ್ಕ್ ಪೊಲೀಸರು ಬಂಧಿಸಿದ್ದಾರೆ. ಉಲ್ಲಾಸ್ ಅಲಿಯಾಸ್ ಡಾಲಿ ಕಿರಣ್ನನ್ನ ಬಂಧಿಸಲಾಗಿದೆ. ಬಂಧಿತರಿಂದ ಆರು ಬೈಕ್, ಮೂರು ಕಾರ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಗೌರಿಬಿದನೂರಿನಲ್ಲಿ ಮೆಡಿಕಲ್ ಶಾಪ್ ಶಟರ್ ಮುರಿದು ಮೂವತ್ತು ಸಾವಿರಕ್ಕೂ ಹೆಚ್ಚು ರೂಪಾಯಿಯನ್ನ ಕಳ್ಳತನ ಮಾಡಿದ್ರು. ಇದೀಗ ಖತರ್ನಾಕ್ ಕಳ್ಳರನ್ನ ಬಂಧಿಸಿದ ಪೊಲೀಸರು ಇಪ್ಪತ್ತೈದು ಗ್ರಾಂ ಚಿನ್ನ, ನೂರ ಇಪ್ಪತ್ನಾಲ್ಕು ಗ್ರಾಂ ಬೆಳ್ಳಿಯನ್ನ ವಶಕ್ಕೆ ಪಡೆದಿದ್ದಾರೆ. ಮನೆ ಕೆಲಸಕ್ಕೆ ಸೇರಿದ ಎರಡೇ ದಿನಕ್ಕೆ ಹತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಕಳವು ಮಾಡಿದ್ದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಸದ್ಗುಂಟೆಪಾಳ್ಯದ ರಾಘವ್ ರೆಡ್ಡಿ ಎಂಬುವರ ಮನೆಯಲ್ಲಿ ಬಂಧಿತ ಆರೋಪಿ ಕಲ್ಪನಾ ಕೆಲಸಕ್ಕೆ ಸೇರಿದ್ರು. ಕೆಲಸಕ್ಕೆ ಸೇರಿದ ಎರಡೇ ದಿನಕ್ಕೆ ಮನೆಯಲ್ಲಿ ಕಳ್ಳತನ ಮಾಡಿದ್ದಾರೆ. ಚಿನ್ನಾಭರಣ ಕಳುವಾಗಿದೆ ಅಂತ ಪೊಲೀಸ ಠಾಣೆಗೆ ಮನೆ ಮಾಲೀಕ ದೂರು ನೀಡಿದ್ರು. ದೂರು ದಾಖಲಿಸಿಕೊಂಡ ಪೊಲೀಸರು ತನಿಖೆ ನಡೆಸಿದಾಗ ಮನೆ ಕೆಲಸದ ಮಹಿಳೆ ಕಳುವು ಮಾಡಿರೋದು ಪತ್ತೆಯಾಗಿದೆ. ಕಲ್ಪನಾಳನ್ನ ಬಂಧಿಸಿದ್ದು ಹತ್ತು ಲಕ್ಷ ಮೌಲ್ಯದ ನೂರ ಇಪ್ಪತ್ತೆಂಟು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ. ವಿಜಯಪುರ ಜಿಲ್ಲೆ ಬಬಲೇಶ್ವರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರೈತರು ಸಚಿವ ಎಂ ಬಿ ಪಾಟೀಲ್ಗೆ ದ್ರಾಕ್ಷಿ ಹಣ್ಣುಗಳನ್ನು ಗಿಫ್ಟ್ ಮಾಡಿದ್ದಾರೆ. ವಿದ್ಯುತ್ ಪ್ರಸರಣ ಘಟಕ ಉದ್ಘಾಟನೆಗೆ ತೆರಳಿದ್ದ ಎಂ ಬಿ ಪಾಟೀಲ್ರಿಗೆ ತಾವು ಬೆಳೆದ ದ್ರಾಕ್ಷಿಯನ್ನ ನೀಡಿದ್ದಕ್ಕೆ ಸಚಿವರು ಫುಲ್ ಖುಷಾದರು. ಬಬಲೇಶ್ವರ ತಿಕೋಟ ಭಾಗದಲ್ಲಿ ಕಾಲುವೆ, ಕೆರೆ ತುಂಬುವ ಯೋಜನೆ ಮೂಲಕ ರೈತರಿಗೆ ನೀರಾವರಿ ಸೌಲಭ್ಯ ಸಿಕ್ಕಿದ್ದು, ರೈತರಿಗೆ ಕೃಷಿ ಜಮೀನುಗಳು ಕೈ ಹಿಡಿದಿವೆ. ದ್ರಾಕ್ಷಿ ಗಿಫ್ಟ್ ಪಡೆದು ಮಾತನಾಡಿದ ಎಂ ಬಿ ಪಾಟೀಲ್, ರೈತರು ತಾವು ಬೆಳೆದ ಹಣ್ಣು ತರಕಾರಿಯನ್ನ ಪ್ರೀತಿಯಿಂದ ತಂದುಕೊಡ್ತಾರೆ, ಇದಕ್ಕಿಂತ ಬೇರೆ ಏನ್ ಖುಷಿ ಅಂತ ಹೇಳಿದ್ದಾರೆ. ಓಟುಗಳು ಕಡಿಮೆ ಬರಬಹುದು, ಆದರೆ ಇಂತಹ ಪ್ರೀತಿ ವಿರಳ. ಅಂದು ಬಸವಣ್ಣನನ್ನೇ ಬಿಟ್ಟಿಲ್ಲ ನಾನು ಯಾವ ಲೆಕ್ಕ ಅಂತ ಹೇಳಿದ್ದಾರೆ. ಪತಿಗೆ ಅನೈತಿಕ ಸಂಬಂಧ ಇದೆ ಅಂತ ಮನನೊಂದ ಪತ್ನಿ ಆತ್ಮಹತ್ಯೆಗೆ ಶರಣಾದ ಘಟನೆ ಬೆಂಗಳೂರಿನ ಹೆಬ್ಬಾಳದ ಕನಕನಗರದಲ್ಲಿ ನಡೆದಿದೆ. ಇಪ್ಪತ್ತೊಂಬತ್ತು ವರ್ಷದ ಬಾಹರ್ ಅಸ್ಮಾ ನೇಣಿಗೆ ಶರಣಾದಂತಹ ಪತ್ನಿ. ಎರಡು ವರ್ಷಗಳ ಹಿಂದೆ ಬಶೀರ್ ಉಲ್ಲಾ ಎಂಬಾತನನ್ನ ಆಸ್ಮಾ ಮದುವೆ ಆಗಿದ್ರು. ಪತಿ ಬಶೀರ್ ಬೇರೆ ಯುವತಿಯ ಜೊತೆಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದ. ಇದರಿಂದ ನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆದರೆ ಕುಟುಂಬಸ್ಥರು ಆಸ್ಮಾಳನ್ನ ಕೊಲೆ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ. ಪತಿಯೇ ಕೊಲೆ ಮಾಡಿ ನೇಣು ಹಾಕಿದ್ದಾನೆ ಅಂತ ಆರೋಪಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.